Praise the Lord. Greetings to all in the name of our Lord and Savior Jesus Christ. Today's Bible verse, Exodus chapter three verse five. God said, "Do not come any closer, take off your sandals because you are standing on holy ground." ವಿಮೋಚನಕಾಂಡ ಮೂರನೇ ಅಧ್ಯಾಯ ಐದನೇ ವಚನ. ದೇವರು ಅವನಿಗೆ, ನೀನು ಹತ್ತಿರ ಬರಬೇಡ, ನಿನ್ನ ಕಾಲಿನ ಕೆರೆಗಳನ್ನು ತೆಗೆದುಹಾಕು, ನೀನು ನಿಂತಿರುವ ಸ್ಥಳವು ಪರಿಶುದ್ಧ ಭೂಮಿ ಎಂದು ಹೇಳಿದನು. ಹೌದು, ಇಲ್ಲಿ ದೇವರು ಮೋಶೆಗೆ ಹೇಳ್ತಾ ಇದ್ದಾರೆ, ಮೋಶೆಗೆ ನಿನ್ನ ಕಾಲಿನ ಕೆರೆಗಳನ್ನು ತೆಗೆದುಹಾಕು, ಯಾಕೆಂದರೆ ನೀನು ನಿಂತಿರುವ ಸ್ಥಳವು ಪರಿಶುದ್ಧ ಭೂಮಿಯಾಗಿದೆ ಎಂಬುದಾಗಿ. ಹೌದು, ನಮ್ಮ ಕರ್ತನು ಇವತ್ತು ನಿಮ್ಮ ಕಾಲುಗಳನ್ನು ನೋಡುತ್ತಾ ಇದ್ದಾರೆ. ಕಾಲಿಗೆ ಪಾದರಕ್ಷೆ ಬಹಳ ಅಗತ್ಯ. ಐಗುಪ್ತದಲ್ಲಿ ಇಸ್ರಾಯೇಲರನ್ನ ನಾವು ನೋಡುವಾಗ ಅವರು ಪಸ್ಕ ಭೋಜನವನ್ನು ಮಾಡುವಾಗ ಪಾದರಕ್ಷೆಯನ್ನು ಧರಿಸಬೇಕು ಎಂಬುದಾಗಿ ಕರ್ತನು ಹೇಳುತ್ತಾರೆ. ಅದನ್ನು ನಾವು ವಿಮೋಚನಕಾಂಡ ಹನ್ನೆರಡು ಹನ್ನೊಂದರಲ್ಲಿ ನೋಡುತ್ತೇವೆ. ಪಾದರಕ್ಷೆಯನ್ನು ಧರಿಸಿದ ಪಾದವು ಪ್ರಯಾಣದ ಸಿದ್ಧತೆಯನ್ನು ಸೂಚಿಸುತ್ತದೆ. ಎಲ್ಲಿಗೋ ಒಂದು ಸ್ಥಳಕ್ಕೆ ನಾವು ಹೋಗಬೇಕಾಗಿದೆ ಎನ್ನುವಂಥದ್ದನ್ನು ಸೂಚಿಸುವಂಥದ್ದಾಗಿದೆ. ಎಫೆಸ ಆರು ಹದಿನೈದರಲ್ಲಿ ನಾವು ನೋಡುತ್ತೇವೆ, ಸುವಾರ್ತೆಯನ್ನು ಸಾರುವುದಕ್ಕೆ ಸಿದ್ಧವಾದ ಮನಸ್ಸೆಂಬ ಕೆರೆಗಳನ್ನು ಮೆಟ್ಟಿಕೊಳ್ಳಿರಿ ಎಂಬುದಾಗಿ ಅಲ್ಲಿ ದೇವರ ವಾಕ್ಯ ನಮಗೆ ತಿಳಿಸಲ್ಪಡುತ್ತದೆ ಪ್ರಿಯರೇ. ಹಾಗೆಯೇ ಧರ್ಮೋಪದೇಶಕಾಂಡ ಇಪ್ಪತ್ತೊಂಬತ್ತು ಐದರಲ್ಲಿ ನಾವು ನೋಡುತ್ತೇವೆ, ಕರ್ತನು ನಲವತ್ತು ವರ್ಷಗಳ ಕಾಲ ಇಸ್ರಾಯೇಲರನ್ನ ಅರಣ್ಯದಲ್ಲಿ ನಡೆಸಿದಾಗ ಅವರು ಮೆಟ್ಟಿಕೊಂಡ ಕೆರೆಗಳು ಸವೆಯಲಿಲ್ಲ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಹಾಗೆಯೇ ಕರ್ತನ ಸಮ್ಮುಖಕ್ಕೆ ಬರುವಾಗ ಕರ್ತನು ಭಯಭಕ್ತಿಗೆ ಯೋಗ್ಯನು ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಆತನ ಸನ್ನಿಧಿಯಲ್ಲಿ ನಮ್ಮನ್ನು ನಾವು ತಗ್ಗಿಸಿಕೊಂಡು ಬರಬೇಕು, ಪಾದರಕ್ಷೆಯನ್ನು ಕಳಚಿ ಬರಬೇಕು ಎಂಬುದಾಗಿ ಕರ್ತನು ಬಯಸುತ್ತಾನೆ. ಯಾಕೆಂದರೆ ಅದು ಪರಿಶುದ್ಧವಾದ ಸ್ಥಳ, ನಾವು ಅದನ್ನು ಅಶುದ್ಧಪಡಿಸಬಾರದು. ನಾವು ಪರಿಶುದ್ಧ ಆಲಯದೊಳಗೆ ಹೋಗುವಾಗ ಪರಿಶುದ್ಧತ್ವ ಎಂಬ ಭೂಷಣದೊಡನೆ ಪ್ರವೇಶಿಸಬೇಕು. ನಮ್ಮನ್ನು ನಾವು ತಗ್ಗಿಸಿಕೊಂಡು ದೀನತೆಯಿಂದ ಆಲಯವನ್ನು ಪ್ರವೇಶಿಸಬೇಕು. ನಮ್ಮಲ್ಲಿರುವ ನಾನು ಎನ್ನುವಂತಹ ಅಹಂಕಾರವನ್ನು, ಎಲ್ಲಕ್ಕೂ ನಾನೇ ನಾನೇ ಎನ್ನುವಂತಹ ಅಹಂಕಾರವನ್ನು ಕಳಚಿ ಬಿಡಬೇಕು. ಹೆಮ್ಮೆ ಎನ್ನುವಂತಹ ಪಾದರಕ್ಷೆಯನ್ನು ನಾವು ಕಳಚಿ ಬಿಡಬೇಕು. ನಾವು ಸ್ವ ಇಚ್ಛೆ ಎಂಬ ಪಾದರಕ್ಷೆಯನ್ನು ಕಳಚಿ ಬಿಡಬೇಕು. ದೇವರ ಚಿತ್ತ ಎಂಬ ಪಾದರಕ್ಷೆಯನ್ನು ನಾವು ಮೆಟ್ಟಿಕೊಳ್ಳಬೇಕು. ಸ್ವಚಿತ್ತದಿಂದ ದೇವರ ಬಳಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಸ್ವಚಿತ್ತ, ಸ್ವ ಇಚ್ಛೆ ಇವುಗಳನ್ನು ದೇವರು ವಿರೋಧಿಸುತ್ತಾರೆ. ದೇವ ಸಮ್ಮುಖದಲ್ಲಿ ತಾಳ್ಮೆಯನ್ನು ಧರಿಸಿಕೊಂಡು, ದೀನತೆಯನ್ನು ಧರಿಸಿಕೊಂಡು ಕರ್ತನ ಬಳಿಗೆ ಬರುವುದಾದರೆ ಕರ್ತನು ನಮ್ಮನ್ನು ಅಂಗೀಕರಿಸುತ್ತಾರೆ. ನಮ್ಮನ್ನು ನಾವೇ ಜ್ಞಾನಿಗಳು ಎಂಬುದಾಗಿ ತಿಳಿದುಕೊಂಡು ದೇವರ ಬಳಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಅಜ್ಞಾನಿಗಳನ್ನು ಕರ್ತನು ಕರೆದನು. ಬಲಶಾಲಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಬಲಹೀನರನ್ನು ಆತನು ಆರಿಸಿಕೊಂಡನು. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನಿಮ್ಮಲ್ಲಿರುವ ಅಂತಸ್ತು ಎನ್ನುವಂಥ ಹಿರಿಮೆಯನ್ನ ಕಳಚಿಬಿಡಿರಿ, ಸ್ವ ಇಚ್ಛೆ ಎನ್ನುವಂತಹ ಪಾದರಕ್ಷೆಯನ್ನ ಕಳಚಿಬಿಡಿರಿ, ಹೆಮ್ಮೆ ಎನ್ನುವಂತಹ ಪಾದರಕ್ಷೆಯನ್ನ ಕಳಚಿಬಿಟ್ಟು ದೇವರ ಬಳಿಗೆ ಬನ್ನಿರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನಾವು ನಿಂತಿರುವ ಸ್ಥಳವು ಪರಿಶುದ್ಧ ಭೂಮಿ, ನಮ್ಮ ಕಾಲಿನ ಕೆರೆಗಳನ್ನು ತೆಗೆದುಹಾಕಬೇಕು ಎನ್ನುವಂಥ ವಾಕ್ಯವನ್ನು ಇವತ್ತು ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ನೀನು ಯಾವ ಸ್ಥಳದಲ್ಲಿದ್ದರೂ ಅದು ಪರಿಶುದ್ಧ ಸ್ಥಳವಾಗಿದೆ ಕರ್ತನೆ. ನೀನು ನಮ್ಮ ಬಳಿ ಬಂದು ವಾಸಿಸಲಿಕ್ಕೆ ಬಯಸುವಂಥ ದೇವರು, ನಮ್ಮ ಹೃದಯದಲ್ಲಿ ನೆಲೆಗೊಳ್ಳಲಿಕ್ಕೆ ಬಯಸುವಂಥ ದೇವರಪ್ಪ. ಅದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಅಪ್ಪ, ನಾವೆಲ್ಲರೂ ಪರಿಶುದ್ಧತೆಯಿಂದ ಜೀವಿಸಲಿಕ್ಕೆ ಕೃಪೆ ಮಾಡ್ರಿ. ನಮ್ಮಲ್ಲಿರುವ ನಾನೇ ಎನ್ನುವಂತಹ ಅಹಂಕಾರ ಎಂಬ ಪಾದರಕ್ಷೆಯನ್ನು ಕಳಚಿಬಿಟ್ಟು, ಹೆಮ್ಮೆ ಎನ್ನುವಂತಹ ಪಾದರಕ್ಷೆಯನ್ನು ಕಳಚಿಬಿಟ್ಟು, ಸ್ವ ಇಚ್ಛೆ ಎನ್ನುವಂತಹ ಪಾದರಕ್ಷೆಯನ್ನು ಕಳಚಿಬಿಟ್ಟು ದೇವರೇ ದೀನ ಸ್ವಭಾವವನ್ನು ಹೊಂದಿಕೊಂಡು ನಿನ್ನ ಪಾದದಲ್ಲಿ ನಿನ್ನ ಹತ್ತಿರ ಬಂದಿದ್ದೇವೆ ಕರ್ತನೆ. ನಮ್ಮೆಲ್ಲರನ್ನ ಆಶೀರ್ವಾದ ಮಾಡು ಸ್ವಾಮಿ. ನಮ್ಮಲ್ಲಿರುವ ದುರಹಂಕಾರವನ್ನು ತೆಗೆದುಹಾಕು ಕರ್ತನೆ. ದೀನತೆ ಎಂಬ ಪಾದರಕ್ಷೆಯನ್ನು ಮೆಟ್ಟಿಕೊಂಡು ಸುವಾರ್ತೆಯನ್ನು ಸಾರುವುದಕ್ಕೆ ನಮ್ಮೆಲ್ಲರನ್ನ ಉಪಯೋಗಿಸಿಕೋ ಕರ್ತನೆ. ಯಾರೆಲ್ಲ ಕಷ್ಟದಲ್ಲಿ, ದುಃಖದಲ್ಲಿ, ಚಿಂತೆಯಲ್ಲಿದ್ದಾರೋ ಇಂದು ನಿನ್ನ ಪಾದದ ಸನ್ನಿಧಾನದಲ್ಲಿ ಬಂದು ಯಾವ ವಿಷಯಕ್ಕಾಗಿ ಅವರು ಬೇಡಿಕೊಳ್ಳುತ್ತಾ ಇದ್ದಾರೋ ಅವರ ಪ್ರಾರ್ಥನೆಯನ್ನು ಕೇಳಿಸಿಕೋ ಸ್ವಾಮಿ. ಅವರಿಗೆ ಜಯವನ್ನು ಅನುಗ್ರಹಿಸು, ಅವರಿಗೆ ಆಶೀರ್ವಾದವನ್ನು ಮಾಡು, ಅವರನ್ನು ಪ್ರೀತಿಸು, ಅವರ ಜೊತೆಗಿದ್ದು ನಡೆಸಬೇಕಾಗಿ ಎಲ್ಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.